ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ಸಾಹಿತ್ಯ ಕೂಟದಲ್ಲಿ ನಡೆದ ಸುಗಮ ಸಂಗೀತ ಕಾರ್ಯಕ್ರಮದಲ್ಲಿ ಮನಸೂರೆಗೊಂಡ ತಾಯಿ ಮಗಳ ಸುಮಧುರ ಗಾಯನ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯಲ್ಲಿರುವ ಶ್ರೀರಾಮ ಮಂದಿರ ದೇಗುಲದ ಆವರಣದಲ್ಲಿರುವ ಹರಿಕೀರ್ತನಾ ಮಂದಿರದಲ್ಲಿ ಸಾಹಿತ್ಯ ಕೂಟದ ವತಿಯಿಂದ ಆಯೋಜಿಸಲಾಗಿದ್ದ ಸುಗಮ ಸಂಗೀತ ಕಾರ್ಯಕ್ರಮದಲ್ಲಿ ಗಾನ ಕಲಾವಿದೆ ಬಿ ನಾಗರಾಣಿ ಹಾಗೂ ಅವರ ಮಗಳಾದ ಕುಮಾರಿ ಬಿ ಕೀರ್ತನರವರುಗಳು ಹಲವು ಗೀತೆಗಳನ್ನು ಸುಶ್ರಾವ್ಯವಾಗಿ ಹಾಡುವುದರ ಮೂಲಕ ಕೇಳುಗರ ಮನಸೂರೆಗೊಂಡರು. ನಿವೃತ್ತ ಪ್ರಾಂಶುಪಾಲರಾದ ಸಿಎನ್ ರೋಹಿಣಿರವರು ಅಧ್ಯಕ್ಷತೆ ವಹಿಸಿದ್ದರು. ಶ್ರೀ ಬ್ರಹ್ಮಚೈತನ್ಯ ಶ್ರೀರಾಮ ಮಂದಿರ ಟ್ರಸ್ಟಿನ ಅಧ್ಯಕ್ಷರಾದ ವೆಂಕಟೇಶ್ ಮೂರ್ತಿ, ಟ್ರಸ್ಟಿನ ಹಲವು ಪದಾಧಿಕಾರಿಗಳು, ಸಾಹಿತ್ಯ ಮತ್ತು ಸಂಗೀತ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಅಂತರಂಗದ ಮೃದಂಗ ಅಂತು ತೋಂತನಾನ ಚಿತ್ತ ತಾಳ ಬಾರಿಸುತ್ತಲಿತ್ತು ಝಂ ಝಣಣಾನ ನೆನಹು ತಂತಿ ಮೀಟುತ್ತಿತ್ತು ತಂ ತನನ ತಾನ ತಂ ತನನ ತಾನ ತಂ. ಹಟ್ಟಿ ಹಂಬಲ ವ್ಯಾಕ ಬೆಟ್ಟತ್ ಮಾದೇವ ಗತಿಯಂದು ಮಾದೇವ ನೀವೇ ಬೆಟ್ಟತ್ ಮಾದೇವ ಗತಿಯೆಂದು ಅವರಿನ್ನು ಹಟ್ಟಿ ಹಂಬಲವ ಮನೆತಾನೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಮೊದಲಿಂದ ನಾನೊಬ್ಬ ಭಾರವಾದಿನಿ, 14 ಲೋಕಗಳ ನಾಳುವ ತಂದೆಗೆ ಮೊದಲಿಂದ ನಾನೊಬ್ಬ ಭಾರವಾದಿನಿ, ಮೊದಲಿಂದ ನಾನೊಬ್ಬ ಭಾರವಾದಿನಿ.
ಸುರಗಿರಿಯು ಶರಧಿಯೊಳು ಕಡಿವಾಗ ಮುಣುಗಲು ಭರದಿಂದ ಹೋಗಿ ಬೆನ್ನಾಂತೋ ಪೊತ್ತೆ. ಸುರಗಿರಿಯು ಶರಧಿಯೊಳು ಕಡಿವಾಗ ಮುಣುಗಲು ಭರದಿಂದ ಹೋಗಿ ಬೆನ್ನಾಂತೋ ಪೊತ್ತೆ. ಧರಣಿಯು ಮೊರೆಯಿಡೆ ಪರದಲ್ಲಿ ಬಂದು, ಧರಣಿಯು ಮೊರೆಯಿಡೆ ಪರದಲ್ಲಿ ಬಂದು, ಭೂತರುಣಿಯ ಸೆರೆ ಬಿಡಿಸಿ ಉಳಿಸಿಕೊಳ್ಳಲಿಲ್ಲವೇ? ಏ, ಮುದದಿಂದ ನಾನೊಬ್ಬ ಭಾರವಾದಿನಿ, ಮುದದಿಂದ ನಾನೊಬ್ಬ ಭಾರವಾದಿನಿ.
ಮಾರುತ ಶ್ರೀಕರ ಅಘ ಮೇಘ ಮಾರುತ ಶ್ರೀಕರ ಅಘ ಮೇಘ ಮಾರುತ ಶ್ರೀಕರ ಅಸುರೇಶ ಮೃಗೇಂದ್ರ ವರ ಜಗನ್ನಾಥ ಸುರೇಶ ಮೃಗೇಂದ್ರ ವರ ಜಗನ್ನಾಥ ಸ ರಿ ಮ ಗ ರಿ ಸ ರಿ ಮ ಮ the the ನಿ ಗ ಗ ಪ ಸ ಸ ನಿ the ಪ ಮ ಗ ಪ ಮ ಗ ರಿ ಸ ರಿ ಮ ಗ ರಿ ಸ ರಿ ಮ ಮ the the ನಿ ಗ ಗ ಪ ಸ ಸ ನಿ the ಪ ಮ ಗ ಪ ಮ ಗ ರಿ ಸ ರಿ ಮ ಗ ರಿ ಸ ರಿ ರಿ ಮ ಗ the ನಿ ಗ ಪ ಪ ಸ ಸ ನಿ the ಪ ಮ ಗ ಪ ಮ ಗ ರಿ ಸ ರಿ ರಿ ಮ ಗ ರಿ ಸ ರಿ ರಿ ಮ ಮ the the ನಿ ಗ ಗ ಪ ಪ ಸ ಸ ನಿ the ಪ ಮ ಗ ಪ ಮ ರಿ ಸ ರಿ ರಿ ಮ ಮ the the ನಿ ಗ ಪ ಪ ಸ ಸ ರಿ ರಿ ಮ ಮ ಗ ಗ ರಿ ರಿ ಸ ಸ ನಿ ನಿ the the ಪ ಪ ಮ ಗ ರಿ. ರಘು ವಂಶ ಸುಧಾಂಬುಧಿ ಚಂದ್ರ ಶ್ರೀ ರಾಮ ರಾಮ ರಾಜೇಶ್ವರ ರಘುವಂಶ ಸುಧಾಂಬುಧಿ ಚಂದ್ರ ಶ್ರೀ.